Google ओ अच्छा तो तो ना एको सब एको एको बेके बेको याया बेको यातक कागी हो राठा बीरी कागी हो राठा यातक कागी हो राठा बीरी कागी हो ಕಣ್ಣೂರ್ ಹಾಗೂ ಮಣಸನಾಳ್ ಕೆರೆ ತುಂಬಲೇಬೇಕು ತುಂಬಲೇಬೇಕು ಕಣ್ಣೂರ್ ಹಾಗೂ ಮಣಸನಾಳ್ ಕೆರೆ ತುಂಬಲೇಬೇಕು ತುಂಬಲೇಬೇಕು

ಉಸ್ತುವಾರಿ ಮಂತ್ರಿಗಳಿಗೆ ಶಾಸಕರಿಗೆ ಜೊತೆಗೇನಪ್ಪ ಅಂದ್ರೆ ಇಲ್ಲಿವರೆಗೆ ನಾವು ಏನಪ್ಪಾ ಜಿಲ್ಲಾಧಿಕಾರಿಗಳ ಜಿಲ್ಲಾಧಿಕಾರಿಗಳಿಗೆ ಭೇಟಾಗಿದ್ದೆವು ಮೂರು ಕಡೆ ಭೇಟಾದರೂ ಸಹಿತ ಕೇವಲ ಏನಪ್ಪಾ ಅಂತಂದ್ರೆ ನೀರಿನ ಕುಡಿಯ ನೀರಿಗಾಗಿ ಬಂದಿರತಕ್ಕಂಥ ರೈತರು ಏನಪ್ಪಾ ಅಂತಂದ್ರೆ ಭಾಳ ಅಸಮಾಧಾನಗೊಂಡಾರ ಏನಪ್ಪಾ ಅಂತಂದ್ರೆ ಇಂಥ ಒಂದು ಪರಿಸ್ಥಿತಿ ಒಳಗೆ ಕುಡಿಲಿಕ್ಕೆ ನೀರು ಕೊಡ್ತಾ ಇಲ್ಲ ಅದೇ ಕೆನಾಲ್ ಕನ್ನೂರು ಸಿರ್ನಾಳ್ ಗ್ರಾಮದಿಂದ ಕನ್ನೂರು ಗ್ರಾಮಕ್ಕೆ ಹೋಗಿ ಏನಪ್ಪಾ ಅಂತಂದ್ರೆ ಅಷ್ಟರ ಮಧ್ಯದೊಳಗೆ ಮಹಾರಾಷ್ಟ್ರ ಗಡಿಯಲ್ಲಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಹತ್ತು ಹಲವಾರು ಪೈಪ್ಗಳ ಮುಖಾಂತರ ಮಹಾರಾಷ್ಟ್ರಕ್ಕೆ ನೀರು ಹೊಂಟವು ಅದನ್ನು ಯಾರು ತಹಸೀಲ್ದಾರ್ ಆಗಲಿ ಡಿ ಸಿ ಅವರಾಗಲಿ ಯಾವುದೇ ಒಂದು ಕ್ರಮ ತೊಗೊಳತ್ತಿಲ್ಲ ಆದರೆ ಇದೇ ರೈತರು ಕುಡಿಲಿಕ್ಕೆ ನೀರು ಕೇಳಿದ್ರೆ ಏನಪ್ಪಾ ನೋಡುನು ನೋಡೋನು ಅಂತ ಹೇಳಿ ಇದೇ ಒಂದು ಊಹಾಪುಗಳು ಕೊಡುತ್ತಾರೆ ಜಿಲ್ಲಾಧಿಕಾರಿಗಳು ಸುಮಾರು ಏನಪ್ಪಾ ಅಂತಂದ್ರೆ ಒಂದು ತಾಸು ಗಟ್ಟಲೆ ಕಾಯ್ದು ಎರಡೆರಡು ತಾಸು ಗಟ್ಟಲೆ ರೈತರು ಕೂತ್ರು ಒಂದು ಐದೇ ಐದು ನಿಮಿಷ ಟೈಮ್ ಕೊಟ್ಟು ಕೇಳುವಂಥ ಒಂದು ತಾಳ್ಮೆಯೂ ಜಿಲ್ಲಾಧಿಕಾರಿಗಳಿಲ್ಲ ಇಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಟ್ಲೀಸ್ಟ್ ಏನಪ್ಪಾ ಅಂತಂದ್ರೂ ಹೇಳಿ ಮುಖಾಂತರ ಏನಪ್ಪಾ ಅಂತಂದ್ರೆ ಈ ರೈತರಿಗೆ ನೀರು ಕೊಟ್ಟಿದ್ದೆ ಆದರೆ ರೈತರು ಏನಪ್ಪಾ ಅಂತಂದ್ರೆ ಹೊಲಗಳಿಗೆ ಕೇಳಲಿಕ್ಕೆ ಆಗಿಲ್ಲ ಕುಡಿಲಿಕ್ಕೆ ನೀರು ಕೇಳ್ತಾರೆ ದಯವಿಟ್ಟು ಇಂಥ ಒಂದು ಪರಿಸ್ಥಿತಿ ಒಳಗೆ ಏನಪ್ಪಾ ಅಂತಂದ್ರೆ ಜಿಲ್ಲಾಧಿಕಾರಿಗಳಿಗೆ ತೋರಿಸಿರ್ತಕ್ಕಂಥ ಅಸಾಧ್ಯತನ ಇಡೀ ರೈತರಿಗೆ ಭಾಳ ಅಸಮಾಧಾನಗೊಂಡರೆ ಭಾಳ ಅಸಹ್ಯ ಅನಿಸ್ತದೆ ಏನಪ್ಪಾ ಅಂತಂದ್ರೆ ಕುಡಿಲಿಕ್ಕೆ ನೀರು ಬಹುಶಃ ನೀವು ಎ ಸಿ ಆಫೀಸ್ ಒಳಗೆ ಕೂತಿರ್ತಿರ್ಲಿಲ್ಲ ಕೂತ್ರಿನು ಸಹಿತ ನಿಮಗೆ ಒಂದು ಹತ್ತು ನಿಮಿಷ ನಿಮಗೆ ನೀರಿನ ದಾಹ ಆದಾಗ ನೀರು ಸಿಗಲಿಲ್ಲಪ್ಪ ಅಂದ್ರೆ ನಿಮ್ಗೆ ಅದರದ್ದು ಅನುಭವ ಆಗ್ತದೆ ಸಹಬ್ರೆ ಅದಕ್ಕೆ ದಯವಿಟ್ಟು ಏನಪ್ಪಾ ಅಂದ್ರೆ ನೀರು ಬಹಳ ಮುಖ್ಯ ಅದಕ್ಕೆ ಮೂಲಭೂತ ಹಕ್ಕು ಒಳಗೆ ನಮಗೆ ನೀವೇನು ಊಟ ಉಪಚಾರ ಬ್ಯಾರೇನು ಕೇಳಲಿಕ್ಕಿತ್ತಿಲ್ಲ ಕುಡಿಯೋ ನೀರು ಕೇಳಲಿಕ್ಕಿತ್ತೀವಿ ದಯವಿಟ್ಟು ಏನಪ್ಪಾ ಅಂತಂದ್ರೆ ಈ ಏನಪ್ಪಾ ಅಂತಂದ್ರೆ ಸಂಬಂಧಪಟ್ಟ ಇಲಾಖೆಗಳು ಎಲ್ ಆಫೀಸ್ ಆಗಲಿ ಇಒಗಳಿಗಾಗ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೇನಪ್ಪ ಅಂದ್ರೆ ಕರಿಸಿ ಏನಪ್ಪಾ ಅಂತಂದ್ರೆ ಹಾಗೂ ಮಡಸನಾಳ್ ಗ್ರಾಮದ ಕೆರೆ ತುಂಬ್ರಿ ಅಂತ ಹೇಳಿ ಚಂದ ನಾ ಆಗ್ರಹ ಮಾಡ್ತೀನಿ ಮತಕ್ಷೇತ್ರ ಶಾಸಕರು ಅಂದ್ರೆ ಮತಕ್ಷೇತ್ರ ಏನಪ್ಪಾ ಅಂತಂದ್ರೆ ನಾನು ಆಲ್ರೆಡಿ ಹೇಳಿದ್ದೀನಿ ಡಿ ಸಿ ಅವ್ರಿಗೆ ಹೋಗಿ ಬೆಟ್ಟ ಆಗಂದ್ರೆ ಅದೇ ಹೇಳಿಲ್ಲ ಹಚ್ಚಿ ಮನೆ ಪೋತಾರಲ್ಲ ಈ ಮನಿ ಆಗೋಣ ಆ ಮನೆ ಆ ಮನಿ ಆಗೋಣ ಆ ಮನೆ ಬರೀ ರೈತರೇನಪ್ಪ ಆಗತ್ತಂದ್ರೆ ಓಟ್ ಹಾಕಬೇಕಾದ್ರೆ ತಮಗೆ ಬೇಕಾಗ್ಯಾರ ನೀರು ಕೇಳಬೇಕಾದ್ರೆ ನೀವು ಅವ್ರಿಗೆ ಹೋಗಿ ಬೆಟ್ಟ ಆಗ್ಯಾರೀರಿ ಇವ್ರಿಗೆ ಕೇಳಿದ್ರೆ ಇವ್ರೇನತ್ತಾರ ತಹಶೀಲ್ದಾರ್ ಅವ್ರಿಗೆ ಹೇಳಿ ತಹಶೀಲ್ದಾರ್ಗೆ ಭೇಟಾವ್ರಿ ಬರೀ ಎಲ್ಲರಿಗೆ ಭೇಟಿ ಆಗೋದೇ ಆಯಿತು ಬಹುಶಃ ಇಲ್ಲಿ ನಾಲ್ಕೈದು ತಾಸ ಆಯ್ತು ನಮ್ಗೆ ನೀರಿಂದ ಆಗ್ಯದ ಗೊತ್ತದ ಬಹುಶಃ ನಿಮಗೂ ಏನಪ್ಪಾ ಅಂತಂದ್ರೆ ಇವತ್ತು ನೀವೇನಾದ್ರೂ ಆ ಸ್ಥಾನಕ್ಕೆ ಕೂತೀರಿಯಪ್ಪಾ ಅಂತಂದ್ರೆ ಅದ್ರದ್ದು ನೀವು ಅನ್ನೋದ್ರ ಋಣ ಮುಟ್ಟಿಸ್ಬೇಕಾಗಿತ್ತಪ್ಪ ಅಂದ್ರೆ ನಿಮ್ಗೆ ಅದ್ರ ಜವಾಬ್ದಾರಿ ಇತ್ತು ಅಂದರೆ ಕಣ್ಣೂರು ಹಾಗೂ ಮಡಸನಾಡ್ ಪ್ಪ ಅಂದ್ರೆ ತಾವೇ ಅಂದ್ರೆ ಜಿಲ್ಲಾಧಿಕಾರಿಗಳು ಬಂದು ಭೇಟಿ ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ ಅದಕ್ಕೊಂದು ಏನಾದ್ರು ಏನಪ್ಪಾ ನಿಮಗೆ ಪರಿಸ್ಥಿತಿ ಗೊತ್ತಾಗ್ತದೆ ಬರೀ ಕೂತಿಂದ ಏ ನಾ ಹೇಳೀನಿ ಅವ್ರಿಗೆ ಹೇಳಿನಿ ಅಲ್ಲ ಸಂಬಂಧಪಟ್ಟ ಮಂತ್ರಿ ಆಗಲಿ ಸಂಬಂಧಪಟ್ಟ ಶಾಸಕರಾಗಲಿ ಜಿಲ್ಲಾಧಿಕಾರಿ ಆಗಲಿ ತಹಶೀಲ್ದಾರ್ ಸಹಬ್ ಆಗಲಿ ಒಟ್ಟರು ದಯವಿಟ್ಟು ನೀವು ಆ ಕೆರೆಗಳಿಗೆ ಬಂದು ನೋಡ್ರಿ ಆ ಕೆರೆಗಳು ಬಹುಶಃ ನಿಮ್ಗೆ ಎರಡು ಕಾಯಿ ಕೈ ಮಾಡಿ ಕರೆ ಆಗ್ತಾ ಬರ್ರಿ ಸಾಹೇಬ್ರ ನೀರು ಹಾಕಿರತ್ತೇ ಅಟ್ಲೀಸ್ಟ್ ಲೀಸ್ಟ್ ನಿಮ್ ಕೈಲಿ ಆಗಲಿಲ್ಲ ತಪ್ಪ ಅಂದ್ರೆ ದಿನ ಒಂದೊಂದು ಲೀಟರ್ ನೀರು ತಂದ್ರೆ ಹಾಕಿ ತುಂಬಿಸ್ರಿ ದಯವಿಟ್ಟು ಏನಪ್ಪ ಅಂತಂದ್ರೆ ಇಷ್ಟು ಇಂಥ ಪರಿಸ್ಥಿತಿ ಒಳಗೆ ನೀವು ಅದಿರಪ್ಪ ಅಂತಂದ್ರೆ ಏನಪ್ಪಂದ್ರೆ ಕೇವಲ ಏನೂ ಕೇಳಾತಿಲ್ಲ ನಿಮಗೆ ರೈತರು ನೀವು ನಾ ಭಾಳ ದೂರದ ಮತ್ತೆ ಹಂಗೆ ಏನಾದರೂ ರೈತರು ಪುತ್ರ ಈ ಮೂಲಕ ನಮಗೆ ತಮಗೆ ಏನಪ್ಪ ಅಂದ್ರೆ ಆಗ್ರಹ ಮಾಡ್ತೀನಿ ನೀವು ಎರಡು ದಿನದಲ್ಲಿ ಏನಾದ್ರೂ ಈ ಕೆರೆಗಳು ನೀರು ತುಂಬುವಂಥ ಪ್ರಯತ್ನ ಏನೂ ಮಾಡಲಿಲ್ಲಪ್ಪ ಅಂತಂದ್ರೆ ಕಣ್ಣೂರು ಹಾಗೂ ಮಡಸನಾಳ ಗ್ರಾಮದ ರೈತರು ಒಟ್ಟರು ಏನಪ್ಪ ಅಂದ್ರೆ ಡಿ ಸಿ ಆಫೀಸ್ ಮುಂದೆ ಕೂತೇನಪ್ಪ ಅಂತ ನೀವು ಕುರು ಈ ಇದಕ್ಕೊಂದು ಏನಾದರೂ ಒಂದು ಅಂತ ಇತಿಸ್ರಿ ಹಾಡಲಿಲ್ಲಪ್ಪ ಅಂದ್ರೆ ನಾವು ಇಲ್ಲೇ ನೀವು ಡಿ ಸಿ ಆಫೀಸ್ ಮುಂದೆ ಕೂಡ್ತೀವಿ ಅಂತೇಳಿ ನಾ ಆಗ್ರಹ ಮಾಡ್ತೇನೆ ಸರ್ ಸತೀಶ್ ಅಶೋಕ್ ಪಾಟೀಲ್ ಜಿಲ್ಲಾ ರೈತ ಸಂಘದ ಸಂಚಾಲಕ